ಆರೋಪಿ ನಂಬರ್ ಒನ್ ಮೊಹಮ್ಮದ್ ಹಾಸಂ, ಆರೋಪಿ ನಂಬರ್ ಮೊಹಮ್ಮದ್ ಹಾಶಂ, ಎರಡನೇ ಆರೋಪಿ ಮೊಹಮ್ಮದ್ ರಹೀಂ, ಮೂರನೇ ಆರೋಪಿ ಫಾರೂಕ್ ಅಹಮದ್, ನಾಲ್ಕನೇ ಆರೋಪಿ ಸೈಯದ್ ಹಾಸಂ, ಐದನೇ ಆರೋಪಿ ಅಕ್ಬರ್ ಬಿನ್ ಅಮೀರ್ ಜಾನ್, ಆರನೇ ಆರೋಪಿ ನಾಶೀರ್ ಪಾಷಾ. ಈ ಆರು ಆರೋಪಿಗಳು ಏನು ಕೆ ಆರ್ ಎಸ್ ಪಕ್ಷದಿಂದ ಅರೆಸ್ಟ್ ಮಾಡಲ್ಪಟ್ಟಂತಹ, ಲೋಕಾಯುಕ್ತ ಕಚೇರಿಗೆ ಹೋಗಿ ಏನು ದೊಂಬಿ ಮಾಡಿದ್ರು, ಗಲಾಟೆ ಮಾಡಿದ್ರು ಅಂತ ಹೇಳ್ತಾ ಇದಾರಲ್ಲ, ಅವರನ್ನ ಏನು ಆರು ಜನನ ಅರೆಸ್ಟ್ ಮಾಡಿದ್ದಾರೆ. ಆ ಆರು ಜನರು ಕೂಡ ಮುಸಲ್ಮಾನರು. ಪೊಲೀಸ್ನವರು ಮೊದಲು ಆರೋಪ ಮಾಡಿದ್ದು ರಘು ಜಾಣಗೆರೆ ಉಪಾಧ್ಯಕ್ಷರು ಅವರು ಮೇಲೆ. ಆರೋಪಿ ನಂಬರ್ ಒನ್ ಏನು ಅವರ ಕಂಪ್ಲೇಂಟ್ ಪ್ರಕಾರ ರಘು ಜಾಣಗೆರೆ ಮತ್ತು ಹದಿನೈದರಿಂದ ಇಪ್ಪತ್ತು ಸಹಚರರು ಅಂತ. ಆದ್ರೆ ಅರೆಸ್ಟ್ ಮಾಡಿ ಕೋರ್ಟ್ ಬಿಟ್ಟಿದ್ ಮಾತ್ರ ಆರು ಜನ ಮುಸಲ್ಮಾನ ಯುವಕರನ್ನ. ಎಷ್ಟರ ಮಟ್ಟಿಗೆ ಗಬ್ಬೆದ್ದೋಗಿದೆ ಈ ಪೊಲೀಸ್ ಸಿಸ್ಟಮ್. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಆ ಒಂದು ಮುಖ್ಯವಾದ ವಿಚಾರ ನಿಮ್ಮ ಹತ್ರ, ಅಂದ್ರೆ ನಾನು ಕಣ್ಣಾರ ಕಂಡಂತಹ ಒಂದು ಮುಖ್ಯವಾದ ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಬೇಕು. ಇದು ಕೆ ಆರ್ ಎಸ್ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ. ನಾನು ಕಣ್ಣಲ್ಲಿ ಕಂಡಂತ ಅನ್ಯಾಯವನ್ನ ನಿಮ್ ಮುಂದೆ ಹಂಚ್ಕೊಳ್ಬೇಕು ಅನ್ನೋಂಥ ಕಾರಣಕ್ಕೆ ಇವತ್ತು ಟಿವಿ ಫೋರ್ಟೀನ್ ಇಂದ ಈ ಒಂದು ಸುದ್ದಿಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಸ್ನೇಹಿತರೆ, ನಿನ್ನೆ ಅಂದ್ರೆ ನಿನ್ನೆ ದಿನಾಂಕ ಐದನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿ, ಆ ಸುಮಾರು ಒಂದು ಹನ್ನೆರಡರಿಂದ ಒಂದು ಗಂಟೆ ಅಂತ ಅನ್ಕೊಂತೀನಿ, ಒಂದು ಗಂಟೆ. ಆಗ ನಾನು ಎಂ ಎಸ್ ಬಿಲ್ಡಿಂಗ್ನ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನ ಐದನೇ ಮಹಡಿನಲ್ಲಿದ್ದೆ. ಇದ್ದಕ್ಕಿದ್ದಾಗೆ ಒಂದಷ್ಟು ಜನ ಅರ್ಚಾಟ ಕಿರ್ಚಾಟ, ಆ ಜೋರು ಶಬ್ದದ ಗಲಾಟೆ ಶುರುವಾಯಿತು. ನಾನು ಐದನೇ ಮಹಡಿಯಿಂದನೇ ಕೆಳಗಡೆ ನೋಡಿದೆ. ನೋಡಿದ ಕೂಡಲೇ ಗೊತ್ತಾಗುತ್ತೆ, ಯಾಕಂದ್ರೆ ಕೆ ಆರ್ ಎಸ್ ಪಕ್ಷದವ್ರದ್ದು ಒಂದು ಯೂನಿಫಾರ್ಮ್ ಇದೆ. ಆ ಏನೋ ಕೆಂಪು ಬಾರ್ಡರ್ ಮತ್ತೆ ಯೆಲ್ಲೋ ಕಲರ್ ಬಣ್ಣದ ಟಿ ಶರ್ಟ್ಗಳನ್ನ ಹಾಕುವಂಥದ್ದು, ಆಪ್ರಾನ್ ಹಾಕುವಂಥದ್ದು ಅವ್ರು ಮಾಡ್ತಾರೆ ಆ ಥರದ್ದು. ಹಾಗಾಗಿ ನನ್ಗೆ ಗೊತ್ತಾಯ್ತು ಅಲ್ಲಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನ ಪೊಲೀಸ್ನವರು ಅಮಾನುಷವಾಗಿ ಆ, ವರ್ತನೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಹೊಡಿತಾ ಇದ್ದಾರೆ, ಕುತ್ತಿಗೆ ಪಟ್ಟಿ ಹಿಡಿದು ಎಳ್ಕೊಂಡು ಹೋಗ್ತಿದ್ದಾರೆ. ಹೆಂಗ್ಸ್ರಂತ ನೋಡ್ತಿಲ್ಲ, ಆ, ಸಾಧಾರಣ ಒಬ್ಬ ಮಧ್ಯವಯಸ್ಕ ಮಹಿಳೆ ಮತ್ತೆ ವಯಸ್ಸಾದ ಒಬ್ಬ ತಾತಪ್ಪ ಮುದ್ಕ, ಅವ್ರನ್ನೂ ಅಂತ ನೋಡ್ತಾ ಇಲ್ಲ. ಅವ್ರನ್ನೆಲ್ಲ ಬಹಳ ಕೆಟ್ಟದಾಗಿ ನಡೆಸ್ಕೊತಾ ಇದ್ರು, ಕುತ್ತಿಗೆ ಪಟ್ಟಿ ಹಿಡಿದು ಎಳ್ಕೊಂಡು ಹೋಗ್ತಾ ಇದ್ರು, ಹಲ್ಲೆ ಮಾಡ್ತಾ ಇದ್ರು. ಸೊ ನನಗಿದು ಬಹಳ ಬೇಸರ ತರುವಂತ ವಿಚಾರ ಆಯ್ತು. ಆಮೇಲೆ ನಾನು ಕೆಳಗಡೆ ಬಂದಾಗ ವಿಷಯ ಏನು ಅಂತ ವಿಚಾರಿಸಿದಾಗ ಅವರೆಲ್ಲರೂ ಕೂಡ ಮಾಡ್ತಾ ಇದ್ದಿದ್ದೇನು ಅಂತಂದ್ರೆ, ಯಾವ ಭಯೋತ್ಪಾದಕ ಚಟುವಟಿಕೆಯೂ ಅಲ್ಲ, ಯಾವ ಕಾನೂನು ಬಾಹಿರ ಕೃತ್ಯವನ್ನು ಅಲ್ಲ, ಯಾರನ್ನೂ ದರೋಡೆ ಮಾಡ್ಲಿಲ್ಲ, ಯಾರನ್ನೇನು ಕೊಲೆ ಮಾಡ್ಲಿಲ್ಲ, ಅಥವಾ ಯಾರ ಅಪ್ಪನ ಮನೆ ಆಸ್ತಿಯನ್ನು ಅವ್ರು ದೋಚ್ತಾ ಇರಲಿಲ್ಲ. ಅವರು ಈ ಸಮಾಜದ ಪರವಾಗಿ ನ್ಯಾಯವನ್ನ ಕೇಳ್ತಾ ಇದ್ರು.
ಮತ್ತೆ ಇನ್ನೊಂದೇನು ಅಂತಂದ್ರೆ, ವಿಧಾನಸೌಧದ ಸರೌಂಡಿಂಗ್ ಅಲ್ಲಿ ಪ್ರತಿಭಟನೆಗಳಿಗೆ ಅವಕಾಶ ಇಲ್ಲ. ಅಕ್ಷರಶಃ ನಾನು ಹೇಳ್ತಾ ಇದ್ದೀನಿ, ಅವರು ಜನಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರೆ ಹೊರತು ಅವ್ರೇನಲ್ಲಿ ಪ್ರತಿಭಟನೆಗಳನ್ನ ಮಾಡುವಂಥದ್ದಲ್ಲ. ಪ್ರತಿಭಟನೆ ಅಂದ್ರೆ ಅದು ಸ್ವರೂಪ ಬೇರೆ ಇರ್ತದೆ, ಅದರ ಭಾಷೆ ಬೇರೆ ಇರ್ತದೆ, ಅಲ್ಲಿ ಧಿಕ್ಕಾರ, ಆಕಾರ, ಈಕಾರ ಏನೇನೋ ಇರ್ತದೆ, ಅದೆಲ್ಲ ಏನಿರ್ಲಿಲ್ಲ. ಅವ್ರು ಏನ್ ಹೇಳ್ತಾ ಇದ್ರು, ಆಗ್ರಹಿಸ್ತಾ ಇದ್ರು, ಪ್ರತಿಭಟನಾ ಸ್ವರೂಪದಲ್ಲಿ ಆಗ್ರಹಿಸ್ತಾ ಇದ್ರು ಅವರು. ಆದ್ರೆ ಪ್ರತಿಭಟನೆ ಅಲ್ಲ ಅದು. ಏನು ಅವ್ರ ಬೇಡಿಕೆ ಆಗಿತ್ತು? ಎಲ್ಲ ಸರ್ಕಾರಿ ಅಧಿಕಾರಿಗಳು ತಮ್ಮ ಆಸ್ತಿಯನ್ನ ಸರ್ಕಾರಕ್ಕೆ ಘೋಷಣೆ ಮಾಡಬೇಕು. ಸರ್ಕಾರ ಅಂದ್ರೆ ಯಾರು? ನಾವೇ. ನನ್ನ ಹತ್ರ ಇಷ್ಟು ಆಸ್ತಿ ಇದೆ, ನಾನು ಇಂಥ ಕೆಲಸದಲ್ಲಿದ್ದೀನಿ, ಆ ಮತ್ತೆ ಆ ನನ್ನ ಆಸ್ತಿಯ ಪ್ರಮಾಣ ಪ್ರತಿ ವರ್ಷ ಎಷ್ಟು ಹೆಚ್ಚಾಗ್ತಾ ಇದೆ, ಎಲ್ಲವನ್ನೂ ಕೂಡ ಸರ್ಕಾರಕ್ಕೆ ಅವರು ದಾಖಲೆ ರೂಪದಲ್ಲಿ ತಲ್ ಸಲ್ಲಿಸಬೇಕಾಗ್ತದೆ. ಹೆಚ್ಚಿನ ಆಸ್ತಿ, ಹೆಚ್ಚಿನ ಹಣ, ಹೆಚ್ಚಿನ ಒಡವೆಗಳು, ಹೆಚ್ಚಿನ ಭೂಮಿ ಮಾಲೀಕತ್ವ ಇದ್ದಾಗ ಅದಕ್ಕೆ ಅವರ ಆನ್ಸರಬಲ್ ಆಗ್ತದೆ. ಯಾಕೆ ನನ್ನ ಹತ್ರ ಇಷ್ಟು ದುಡ್ಡು ಹೆಚ್ಚಾಯ್ತು ಅನ್ನೋದಕ್ಕೆ, ಆಸ್ತಿ ಹೆಚ್ಚಾಯ್ತು ಅನ್ನೋದಕ್ಕೆ ಆನ್ಸರಬಲ್ ಅವ್ರ ಸರ್ಕಾರಕ್ಕೆ. ಆದ್ರೆ ಈ ಅಧಿಕಾರಿಗಳ ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡೋದಕ್ಕೆ ಅಂತ ಇರುವಂತಹ ಒಂದು ಸಂಸ್ಥೆ ಲೋಕಾಯುಕ್ತ. ಈ ಲೋಕಾಯುಕ್ತರು ಮತ್ತೆ ಉಪಲೋಕಾಯುಕ್ತರು ಕೂಡ ತಮ್ಮ ಆಸ್ತಿಯನ್ನ ಘೋಷಣೆ ಮಾಡಬೇಕು ಅನ್ನುವಂತ ಆಗ್ರಹ ಯಾರ್ದು? ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರದು, ಅದರ ರಾಜ್ಯ ಮಟ್ಟದ ನಾಯಕರದು ಏನೋ ಒಂದು ನಿರ್ಧಾರ ಇರುತ್ತೆ. ಇದರಲ್ಲಿ ಏನು ತಪ್ಪಿದೆ? ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ಸಮೇತ ತಮ್ಮ ಆಸ್ತಿಯನ್ನ ಘೋಷಣೆ ಮಾಡ್ತಾರೆ. ಸೊ ನೀವು ಸರ್ಕಾರಿ ಇಡೀ ವ್ಯವಸ್ಥೆಯನ್ನ ನೀವು ನಿಯಂತ್ರಣ ಮಾಡುವಂತರು, ಇಡೀ ವ್ಯವಸ್ಥೆಯನ್ನ ನೀವು ಪ್ರಶ್ನೆ ಮಾಡುವಂತರು, ಇಡೀ ವ್ಯವಸ್ಥೆಯಲ್ಲಿ ಎಲ್ಲೇ ಲೋಪ ಆದ್ರೂ ಕೂಡ ನೀವು ಅವರಿಗೆ ಅವ್ರನ್ನ ಬಂಧನ ಮಾಡಿ, ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡಿ, ಎಫ್ ಐ ಆರ್ ಮಾಡಿ ಜೈಲಿಗೆ ಕಳಿಸುವಂತವ್ರು. ನಿಮ್ಮ ಆಸ್ತಿಯನ್ನ ಘೋಷಣೆ ಮಾಡಿ, ನೀವೆಷ್ಟು ಆಸ್ತಿವಂತಿರ್ತೀರಿ, ಸ್ಥಿತಿವಂತಿದ್ದೀರಿ ಘೋಷಣೆ ಮಾಡಿ. ಇನ್ಫ್ಯಾಕ್ಟ್ ಪೊಲೀ ಲೋಕಾಯುಕ್ತದಲ್ಲಿರುವಂತವ್ರು ಏನು ಸ್ಪೆಷಲ್ ಬಂದಂತ ಆಫೀಸರ್ಸ್ ಅಲ್ಲ, ಪೊಲೀಸ್ ಇಲಾಖೆಯಲ್ಲಿ ಇದ್ದಂಥವ್ರೆ ಅಲ್ಲಿಗೆ ಬಂದು ಡೆಬ್ಯೂಟ್ ಆಗುವಂಥದ್ದು. ಸೊ ಹಾಗಾಗಿ ಅದೇನು ತುಂಬಾ ವಿಶೇಷವಾಗಿ ನಾವು ಪರಿಗಣಿಸುವಂಥದ್ದಲ್ಲ. ಅಲ್ಲಿರೋರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕರು ಅಂತ ಏನು ಹೇಳ್ಬೇಕಾಗಿಲ್ಲ. ಪ್ರಾಮಾಣಿಕರೇ ಇರಲಿ, ನಾವ್ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕರು, ನಮ್ಮ ಎಷ್ಟು ಆಸ್ತಿ ಇದೆ ಅಂತ ಹೇಳ್ಬೇಕಾಗಿರುವಂಥದ್ದು ಅವ್ರ ಜವಾಬ್ದಾರಿ ಇರ್ತದೆ. ಇದು ಕೆ ಆರ್ ಎಸ್ ಪಕ್ಷದ ಆಗ್ರಹ ಆಗಿತ್ತು. ಅವ್ರೇನ್ ಮಾಡ್ತಾ ಇದ್ರು? ಜನಜಾಗೃತಿ ಮೂಡಿಸ್ತಾ ಇದ್ರು. ಲೋಕಾಯುಕ್ತರು, ಉಪಲೋಕಾಯುಕ್ತರು, ಲೋಕಾಯುಕ್ತ ಸಂಸ್ಥೆ ಕೆಲಸ ಮಾಡುವಂತರ ತಮ್ಮ ಆಸ್ತಿಗಳನ್ನ ಘೋಷಣೆ ಮಾಡಬೇಕು. ಯಾಕೆ ಅಂತಂದ್ರೆ ಇವತ್ತು ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ರವಿಕೃಷ್ಣಾರೆಡ್ಡಿ ಅವರು ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಹಾಕಿದ್ದಾರೆ. ಎಲ್ಲೆಲ್ಲಿ ಅಧಿಕಾರಿಗಳು, ಆಮೇಲೆ ಲೋಕಾಯುಕ್ತದ ಒಂದು ರೂಢಿಗೆ ಹೇಳ್ಬಿಡ್ತೀನಿ ನಾನು. ಲೋಕಾಯುಕ್ತದಲ್ಲಿ ಏನಾಗುತ್ತೆ ಅಂತಂದ್ರೆ, ಯಾರನ್ನಾದ್ರೂ ಹಿಡಿಯೋದು ಅಂತಂದ್ರೆ ನೀವು ಯಾರ ಮೇಲೋ ಕಂಪ್ಲೇಂಟ್ ಕೊಟ್ಟು ಎಫ್ I R ಕೊಟ್ಟು ಹೋಗಿ ಅರೆಸ್ಟ್ ಮಾಡ್ಕೊಂಡು ತಗೊಂಬಂದ್ಬಿಡೋದಿಲ್ಲ. ಮೊದಲು ನಿಮ್ ಯಾರು ಯಾರು ಕಂಪ್ಲೇಂಟ್ ಕೊಡಕ್ ಬರ್ತಾರೆ ಅವರು ಮತ್ತೆ ಯಾರು ಆಪಾದನೆಗೆ ಒಳಗಾಗ್ತಾರಲ್ಲ ಅವ್ರ ಮಧ್ಯೆ ಬರುವಂತಹ ಫೋನ್ ಕನ್ವರ್ಸೇಷನ್ ಅದು ರೆಕಾರ್ಡ್ ತಗೋತಾರೆ.
ಆಮೇಲೆ ಯಾರು ಆ ಏನೋ ಆಪಾದಿತನನ್ನ ಟ್ರ್ಯಾಕ್ ಮಾಡೋದಕ್ಕೆ ಅಥವಾ ಹಿಡಿ ಹಿಡಿಯೋ ಹಿಡ್ಕೊಡೋದಕ್ಕೆ ಲೋಕಾಯುಕ್ತರಿಗೆ ಹೊರಡ್ತಾನಲ್ಲ, ಅವನಿಗೆ ಒಂದು ವಿಡಿಯೋ ಕ್ಯಾಮ್ರಾ ಹಾಕ್ತಾರೆ, ಅದನ್ನ ದಾಖಲೆ ಮಾಡ್ತಾರೆ. ಮತ್ತೆ ಹಣವನ್ನ ಕೊಟ್ಟಿದ್ದಕ್ಕೆ ಅದು ಏನೋ ಪಿಂಕ್ ಕಲರ್ ಪೌಡರ್, ಒಂದು ಪೌಡರ್ನ ಬೆರೆಸಿರ್ತಾರೆ, ಅದನ್ನ ಹಣ ಮುಟ್ತ ಒಂದ್ ಕೈ ಕೆಂಪಾಗತ್ತೆ, ನೀರಲ್ಲಿ ತೊಳಸಿದ್ರೆ ಅದು ರೆಡ್ ಹ್ಯಾಂಡ್ ಅಂತಾರಲ್ಲ ಹಾಗೆ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತೆ ಆ ನೀರು, ಅದನ್ನ ಸಂಗ್ರಹ ಮಾಡಿರ್ತಾರೆ. ಇಷ್ಟೆಲ್ಲಾ ಸಾಕ್ಷ್ಯಗಳು, ವಿಡಿಯೋ ಸಾಕ್ಷಿ, ಆಮೇಲೆ ಸಾಂದರ್ಭಿಕ ಸಾಕ್ಷಿಗಳು, ಆಮೇಲೆ ಎಲೆಕ್ಟ್ರಾನಿಕ್ ಮೀಡಿಯಾದ ಸಾಕ್ಷಿಗಳು, ಏನು ಫೋನು ಮತ್ತೆ ವಿಡಿಯೋ ಇದೆಲ್ಲ ಸಾಕ್ಷಿಗಳು, ಪ್ರತ್ಯಕ್ಷದರ್ಶಿಗಳು, ಅಧಿಕಾರಿಗಳು, ಇಷ್ಟೆಲ್ಲ ಇದ್ದು ಕೂಡ ಲೋಕಾಯುಕ್ತ ಕೇಸ್ ಮುಗಿದ ನಂತರ ಎಷ್ಟೋ ಜನ ನಿರಪರಾಧಿಗಳ ಆಚೆ ಬರ್ತಾರೆ. ಎಷ್ಟೋ ಜನ ಅಲ್ಲ, ಸಾಕಷ್ಟು ಜನ ನಿರಪರಾಧಿಗಳಾಗಿ ಆಚೆ ಬರ್ತಾರೆ. ಯಾಕೆ? ಏನಾಗತ್ತಲ್ಲಿ? ಯಾಕೆ ಚಾರ್ಜ್ ಶೀಟ್ಗಳು ಕೋರ್ಟ್ನಲ್ಲಿ ನಿಲ್ದೆ ಹೋಗ್ತವೆ? ಇದೆಲ್ಲ ಪ್ರಶ್ನೆಗಳಿದಾವೆ. ಹಾಗಾಗಿ ನೀವು ನಿಮ್ಮ ಆಸ್ತಿಯನ್ನ ಘೋಷಣೆ ಮಾಡಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು ಅಂತಂದ್ರೆ ನೀವು ಭ್ರಷ್ಟಾಚಾರದಿಂದ ಹೊರತಾಗಿದ್ದೀರಿ ಅನ್ನುವಂಥದ್ದು ಸಾರ್ವಜನಿಕರಿಗೆ ಮನದಟ್ಟಾಗಬೇಕು ಅನ್ನುವಂಥ ಡಿಮ್ಯಾಂಡ್ ಅನ್ನ ಕೆ ಆರ್ ಎಸ್ ಪಕ್ಷದವರು ಇಟ್ಕೊಂಡಿದ್ರು. ಇದೆಲ್ಲ ನಾನು ಕೆಳಗಡೆ ಬಂದಾಗ ನನಗೆ ಗೊತ್ತಾದಂತ ವಿಚಾರಗಳು. ಅಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು, ಲೋಕಾಯುಕ್ತ ಗೇಟ್ ಅಲ್ಲಿ ನಿಂತ್ಕೊಂಡು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಲೋಕಾಯುಕ್ತರಿಗೆ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ರು, ನಿಮ್ಮ ಆಸ್ತಿಯನ್ನ ಘೋಷಣೆ ಮಾಡಿ ಅಂತ.
ವಿಶ್ವಾಸ ಉಳಿತೆ, ವಿಶ್ವಾಸ ಉಳಿತೆ, ವಿಶ್ವಾಸ ಉಳಿತೆ, ವಿಶ್ವಾಸ ಉಳಿತೆ.
ಏನ್ ತಪ್ಪಿದೆ? ಏನ್ ಬಾಂಬ್ ಹಿಡ್ಕೊಂಡೋಗಿದ್ರ, ಗನ್ ಹಿಡ್ಕೊಂಡೋಗಿದ್ರ, ಕತ್ತಿ ಹಿಡ್ಕೊಂಡೋಗಿದ್ರ, ಚೂರಿ ಹಿಡ್ಕೊಂಡೋಗಿದ್ರ, ಯಾರನ್ನಾದ್ರೂ ಕೊಲೆ ಮಾಡಕ್ ಹೋಗಿದ್ರ, ಯಾರನ್ನಾದ್ರು ಕಳ್ತನ ಮಾಡಕ್ ಹೋಗಿದ್ರ, ದರೋಡೆ ಮಾಡಕ್ ಹೋಗಿದ್ರ? ಆದ್ರೆ ಒಬ್ಬ ಥರ್ಡ್ ರೇಟೆಡ್ ಪಿಕ್ ಪ್ಯಾಕೆಟ್ ನವನ್ನ ಹೇಗೆ ಹಿಡ್ಕೊಂಡು ಹೋಗ್ಬೋದು ಪೊಲೀಸ್ನವರು Public ಅಲ್ಲಿ, ಆ ರೀತಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನ ಇವರು ಟ್ರೀಟ್ ಮಾಡ್ತಾರೆ ಅಂತಂದ್ರೆ ಎಲ್ಲಿಗೆ ಬಂದು ನಿಂತಿದೆ ಪ್ರಜಾಪ್ರಭುತ್ವ? ಭ್ರಷ್ಟಾಚಾರದ ವಿರುದ್ಧ ಮಾತಾಡೋದದ್ದು ಬಿಜೆಪಿ ಸರ್ಕಾರದ ಕಾಲದಲ್ಲಿ ಮಾತ್ರ ತಪ್ಪಾಗಿ ಕಾಣ್ತಾ ಇಲ್ಲ. ಇಲ್ಲಿ ಕಾಂಗ್ರೆಸ್, ಸನ್ಮಾನ್ಯ ಸಿದ್ದರಾಮಯ್ಯನವರು ಸಮಾನತಾವಾದಿಗಳು, ಪ್ರಜಾಪ್ರಭುತ್ವವಾದಿಗಳು, ದಲಿತರ ಭಾಗ್ಯ ವಿಧಾತರು, ಭ್ರಷ್ಟಾಚಾರ ರಹಿತವಾದಂತಹ ಸಮಾಜವನ್ನ ಕಟ್ಟೋದಕ್ಕೆ ಅಂತ ಕಂಕಣ ಕೂತಿರುವಂತರು, ಅವರ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ಹೋಗ್ಬೇಕು ಅಂತ ಮಾತಾಡುವಂತಹ ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಹಲ್ಲೆ ಆಗುತ್ತೆ ಅಂತಂದ್ರೆ, ಅವರನ್ನ ಥರ್ಡ್ ರೇಟೆಡ್ ಪಿಕ್ ಪ್ಯಾಕೆಟ್ ಎಳ್ಕೊಂಡು ಹೋದ ರೀತಿಯಲ್ಲಿ ಎಳ್ಕೊಂಡು ಹೋಗ್ತಾರೆ ಅಂತಂದ್ರೆ ಎಲ್ಲಿಗೆ ಬಂದು ನಿಂತಿದೆ ಇದು? ಯಾವ ಸಾಮಾಜಿಕ ನ್ಯಾಯ ಇದು? ಸಣ್ಣ ಪುಟ್ಟ ತೊಂದರೆಗಳಾದಾಗ್ಲೂ ಕೂಡ ನ್ಯಾಯಕ್ಕಾಗಿ ಧ್ವನಿ ತೆಗೆಯುವಂತಹ ಈ ನಾಡಿನ ಸಾಕ್ಷಿ ಪ್ರಜ್ಞೆಗಳು, ಸಾಹಿತಿಗಳು, ಹೋರಾಟಗಾರರು, the so called ಪ್ರಗತಿಪರ ಚಿಂತಕರು, ಅಲ್ಲೊಂದು ಚಿಹ್ನೆ ಹಾಕ್ಬಿಡಿ, ಆಶ್ಚರ್ಯ ಸೂಚಕ ಚಿಹ್ನೆ, the so called ಪ್ರಗತಿಪರರು, ಪುಸ್ತಕಗಳನ್ನ ಬರೆಯೋರು, ಹಾಡುಗಳನ್ನ ಬರೆಯೋರು, ಸಾಮಾಜಿಕ ಜಾಲತಾಣಗಳಲ್ಲಿ ನೇರ ನೇರ ಏನು ಕಿಲೋಮೀಟರ್ ಗಟ್ಟಲೆ ಪುಂಗಿಗಳನ್ನ ಓದುವಂತವ್ರು ಒಬ್ರು ಕೂಡ ಈ ಘಟನೆಯನ್ನ ಖಂಡಿಸಿ ಮಾತಾಡ್ಲಿಲ್ಲ ನಿನ್ನೆ. ಆದ್ರೆ ಇವತ್ತು ಅದೃಷ್ಟಕ್ಕೆ ಕೆಲವೇ ಕೆಲವು ಪತ್ರಿಕೆಗಳಲ್ಲಿ ಈ ಸುದ್ದಿ ಬಂದಿದೆ, ಟಿವಿ ಮಾಧ್ಯಮಗಳಲ್ಲಿಲ್ಲ ಈ ಸುದ್ದಿ.
ಎಲ್ಲಿಗೆ ಬಂದು ತಲುಪ್ತಾ ಇದೆ ಈ ಸಮಾಜ ನೋಡಿ. ಆ ಪೊಲೀಸ್ನವರು ಒಂದು ಕಂಪ್ಲೇಂಟ್ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಪೊಲೀಸ್ನವ್ರು ಕೊಟ್ಟಂತ ಕಂಪ್ಲೇಂಟ್ ಇಲ್ಲಿದೆ. ಏನ್ ಹೇಳ್ತಾರೆ ಪೊಲೀಸ್ನವ್ರ ಕಂಪ್ಲೇಂಟು? ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೋರುವುದೇನೆಂದರೆ, ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತರಿಂದ ಹನ್ನೆರಡು ನಲವತ್ತು ಗಂಟೆ ಸಮಯದಲ್ಲಿ ಕೆ ಆರ್ ಎಸ್ ಪಕ್ಷದ ಆ ಕೆ ಆರ್ ಎಸ್ ಪಕ್ಷದ ರಘು ಜಾಣಗೆರೆ ಹಾಗೂ ಆತನ ಸುಮಾರು ಹದಿನೈದು ಇಪ್ಪತ್ತು ಜನ ಸಹಚರರು, ಆತನ ಅಂತೆ ಹಾಗೂ ಆತನ ಅವರೊಬ್ರು ಒಂದು ಆ ಏನೋ ಗೌರವಾನ್ವಿತ ಪಕ್ಷದ ರಾಜ್ಯ ಮುಖಂಡರು. ಆದ್ರೆ ಪೊಲೀಸ್ನವ್ರು ಬಳಸಂತ ಭಾಷೆ ನೋಡಿ, ಆತ ಅಂತೆ, ಈ ಪಿಕ್ ಪ್ಯಾಕೆಟ್ನವ್ರಿಗೆ ಕಳ್ಳರಿಗೆ ಎಲ್ಲ ಬಳಸ್ತಾರಲ್ಲ, ಆತನ ಸಹಚರರು ಅಂತೆ. ಕಾರ್ಯಕರ್ತರು, ಪಕ್ಷದ ಮುಖಂಡರು ಅಂತ ಬರ್ದಿದ್ರೆ ಏನಾಗ್ತಿತ್ತು? ಇವ್ರ ತಾತನ ಮನೆ ಆಸ್ತಿ ಹೋಗ್ತಿತ್ತಾ? ಆ ಪದಗಳನ್ನು ಉಪಯೋಗಿಸುವಾಗ ಯಾರಿಗೆ ಬೈ? ಈಗ ನಾಳೆ ದಿವಸ ಒಬ್ಬ ಮಾಜಿ ಮುಖ್ಯಮಂತ್ರಿಯನ್ನು, ಮುಖ್ಯಮಂತ್ರಿಯನ್ನು, ಸಚಿವರನ್ನು ಅರೆಸ್ಟ್ ಮಾಡ್ತಾರಲ್ಲ ಇದೇ ಪೊಲೀಸ್ನವರು, ಇದೇ ಲೋಕಾಯುಕ್ತದವರು, ಆಗ ಆತನು ಅಂತ ಬರೀತಾರ? ಆ ಮನೆ ಸಚಿವರು, ಶಾಸಕರು, ಮುಖಂಡರು, ಕಾರ್ಯಕರ್ತರು ಆ ಪದವನ್ನು ಉಪಯೋಗಿಸೋದಕ್ಕೆ ಏನಾಗಿದೆ ಇವರಿಗೆ? ಆತನ ಸಹಚರರು, ಏನ್ ದರೋಡೆಕೋರರು ಇವರು, ಕಳ್ಳರು, ಇವರು ಸಹಚರರಂತೆ, ರೌಡಿಗಳು. ಇವರನ್ನೆಲ್ಲ ಸೇರಿ ಗುಂಪು ಕೂಡಿಕೊಂಡು, ಗುಂಪು ಕಟ್ಟಿಕೊಂಡು ಲೋಕಾಯುಕ್ತ ಕಚೇರಿ ಮುಂದೆ ಘೋಷಣೆಗಳನ್ನ ಕೂಗುತ್ತಾ, ಏನ್ ಘೋಷಣೆ ಕೂಗ್ತಾ ಇದ್ರು? ಘೋಷಣೆಗಳನ್ನ ಕೂಗುತ್ತಾ ನನ್ನ ಏನೋ ಕೆಲಸಕ್ಕೆ ಅಡ್ಡಿಯನ್ನುಂಟು ಮಾಡಿದ್ರು ಅನ್ನೋ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ರಘು ಜಾಣಗೆರೆ ಮತ್ತೆ ಈ ಹದಿನೈದು ಸಹಚರರು ಅಂತ. ಆದ್ರೆ ಇದೆಂತ ದರಿದ್ರ ಸರ್ಕಾರ ಅಂತಂದ್ರೆ, ದರಿದ್ರ ಸರ್ಕಾರದಲ್ಲಿ ಎಂತ ಪೊಲೀಸರು ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ, ಸ್ನೇಹಿತರೆ ಇಲ್ಲೊಂದು ಇದೆ, ನಾನು ನಿಮಗೆ ಸಾಕ್ಷಿಗಳ ಸಮೇತವಾಗಿ ಇಡ್ತೀನಿ ನೋಡಿ. ಇಷ್ಟೆಲ್ಲ ಘಟನೆ ಆಯ್ತು, ಎಲ್ರನ್ನೂ ಅರೆಸ್ಟ್ ಮಾಡ್ಕೊಂಡ್ರು, ಸ್ಟೇಷನ್ ಕರ್ಕೊಂಡೋದ್ರು, ಅಲ್ಲಿ ಸ್ಟೇಷನ್ ಬೇಲ್ ಮಾಡ್ಕೊಂಡು ಹೊರಗಡೆ ಬಿಟ್ರು, ಎಲ್ಲ ಮುಗಿದೋಯ್ತು. ಅಲ್ಲಿಗೆ ಒಂದಿಷ್ಟು ಸಮಾಧಾನ, ಏನು ಸ್ಟೇಷನ್ ಕರ್ಕೊಂಡ್ರು, ಅವ್ರ ಕರ್ತವ್ಯ ಹೊಡೆದು ಬಿಟ್ರು ಅಂತ. ಆ ನಂತರ ಏನಾಗಿದೆ, ಸುಮಾರು ಆರು ಜನ ಕೆ ಆರ್ ಎಸ್ ನ ಕಾರ್ಯಕರ್ತರು ಟೀ ಕುಡಿಯೋದಕ್ಕೆ ಅಂತ ಅಲ್ಲೆಲ್ಲ ಹೊರಗಡೆ ಹೋಗಿ ಕಬ್ಬನ್ ಪಾರ್ಕ್ ಹತ್ರ ಎಲ್ಲ ಟೀ ಕುಡಿತಾ ಇದ್ದಾರೆ. ಪೊಲೀಸ್ನವರು ಎಲ್ಲರೂ ಹೋಗೋವರೆಗೂ ಕಾಯ್ಕೊಂಡಿದ್ದು, ಹೋಗಿ ಪರ್ಟಿಕ್ಯುಲರ್ ಆಗಿ ಆ ಆರು ಜನ ಕೆ ಆರ್ ಎಸ್ ನ ಕಾರ್ಯಕರ್ತರನ್ನ ಮತ್ತೆ ಅರೆಸ್ಟ್ ಮಾಡ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ. ಅವ್ರ ಮೇಲೆ ಸೆಕ್ಷನ್ಗಳನ್ನ ಹಾಕಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರ ಉದ್ದೇಶ ಇವ್ರನ್ನ ಜೈಲಿಗೆ ಬಿಡಬೇಕಿತ್ತು ಅಂತ. ಅವ್ರು ಯಾರ್ಯಾರು ಏನ್ ಹೇಳ್ತಾರೆ ಇವರು? ದಸ್ತಗಿರಿಯಾದ ಬಗ್ಗೆ ಆರೋಪಿಗೆ ಮತ್ತು ಸಂಬಂಧಿಕರಿಗೆ ನೀಡಿದ ಮಾಹಿತಿ ವಿಧಾನಸೌಧ ಪೊಲೀಸ್ ಠಾಣೆ, ಬೆಂಗಳೂರು. ಇವರಿಂದ ದಸ್ತಗಿರಿಯಾದ ವ್ಯಕ್ತಿಯ ಹೆಸರು, ವ್ಯಕ್ತಿಯ ವಿಳಾಸ ಅಂತ ಕೊಡ್ತಾರೆ. ಸುಮ್ಮನೆ ಹೆಸರು ಓದ್ತೀನಿ. ಈ ಪೊಲೀಸ್ನವರ ವರ್ತನೆ ಎಷ್ಟು ಅಮಾನವಾಗಿದೆ ಮತ್ತು ಎಷ್ಟು ಪೂರ್ವಾಗ್ರಹ ಪೀಡಿತವಾಗಿದೆ, ಎಷ್ಟು ಮತ್ತು ಜಾತಿ ಮತ್ತು ಧರ್ಮದಿಂದ ಇವರು ಆ ರೋಗಕ್ಕೆ ಒಳಗಾಗಿದ್ದಾರೆ ಈ ಪೊಲೀಸ್ನವರು ಅನ್ನೋದು ಇಲ್ಲಿ ಕಾಣಿಸುತ್ತೆ. ಒಂದು ಆರೋಪಿ ನಂಬರ್ ಒನ್ ಮೊಹಮ್ಮದ್ ಹಾಸಂ, ಆರೋಪಿ ನಂಬರ್ ಮೊಹಮ್ಮದ್ ಹಾಶಂ. ಎರಡನೇ ಆರೋಪಿ ಮೊಹಮ್ಮದ್ ರಹೀಂ, ಮೂರನೇ ಆರೋಪಿ ಫಾರೂಕ್ ಅಹಮದ್, ನಾಲ್ಕನೇ ಆರೋಪಿ ಸೈಯದ್ ಹಾಸಂ, ಐದನೇ ಆರೋಪಿ ಅಕ್ಬರ್ ಬಿನ್ ಅಮೀರ್ ಜಾನ್, ಆರನೇ ಆರೋಪಿ ನಾಶಿರ್ ಪಾಷಾ. ಈ ಆರು ಆರೋಪಿಗಳು ಏನು ಕೆ ಆರ್ ಎಸ್ ಪಕ್ಷದಿಂದ ಅರೆಸ್ಟ್ ಮಾಡಲ್ಪಟ್ಟಂತಹ, ಲೋಕಾಯುಕ್ತ ಕಚೇರಿಗೆ ಹೋಗಿ ಏನು ದೊಂಬಿ ಮಾಡಿದ್ರು, ಗಲಾಟೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಅವರನ್ನ ಏನು ಆರು ಜನನ ಅರೆಸ್ಟ್ ಮಾಡಿದ್ದಾರೆ. ಆ ಆರು ಜನರು ಕೂಡ ಮುಸಲ್ಮಾನರು. ಪೊಲೀಸ್ನವರು ಮೊದಲು ಆರೋಪ ಮಾಡಿದ್ದು ರಘು ಜಾಣಗೆರೆ ಉಪಾಧ್ಯಕ್ಷರು ಅವ್ರ ಮೇಲೆ. ಅವರು ಎಲ್ಲ ಏನೋ ಪೊಲೀಸ್ ಸ್ಟೇಷನ್ ಅನ್ನ ಏನೋ ಚಟುವಟಿಕೆಗಳೇನಿದೆ ಅದು ಪ್ರೊಸೀಜರ್ ಇದೆ ಅದು ಮುಗಿಸಿ ಎಲ್ಲ ಹೋದ್ಮೇಲೆ ಬಹುಶಃ ಅವ್ರನ್ನ ಅರೆಸ್ಟ್ ಮಾಡಿದಿದ್ರೆ ಮತ್ತೆಷ್ಟೋ ಸಮಸ್ಯೆ ಆಗ್ಬಿಡ್ತದೆ, ಮುಸಲ್ಮಾನರು ಅರೆಸ್ಟ್ ಮಾಡಿದ್ರೆ ಏನೂ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಕೆ ಆರ್ ಎಸ್ ಬಗ್ಗೆ ನನಗೆ ಗೌರವ ಇದೆ. ಅವರು ಜಾತಿ ಧರ್ಮ ಅಲ್ಲ, ತನ್ನ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ರಷ್ಟೇ, ಅದಕ್ಕೆ ಬೇಕಾದಂತ ಲೀಗಲ್ ಫೈಟ್ ಅನ್ನ ಅವ್ರು ಇವಾಗ ಮಾಡ್ತಾರೆ. ಆದ್ರೆ ಪೊಲೀಸ್ನವ್ರ ತಲೆಯಲ್ಲಿ ಏನಿತ್ತು, ಮುಸಲ್ಮಾನ ಹುಡುಗರನ್ನ ಮಾತ್ರ ಅರೆಸ್ಟ್ ಮಾಡಿದ್ರೆ ಸರಿ ಹೋಗ್ತದೆ ಅನ್ನೋ ಕಾರಣ ಇಟ್ಕೊಂಡು ಆರು ಜನ ಆರೋಪಿ ನಂಬರ್ ಒನ್ ಏನೋ ಅವರ ಕಂಪ್ಲೇಂಟ್ ಪ್ರಕಾರ ರಘು ಜಾಣಗೆರೆ ಮತ್ತು ಹದಿನೈದರಿಂದ ಇಪ್ಪತ್ತು ಸಹಚರರು ಅಂತ. ಆದ್ರೆ ಅರೆಸ್ಟ್ ಮಾಡಿ ಕೋರ್ಟ್ಗೆ ಬಿಟ್ಟಿದ್ ಮಾತ್ರ ಆರು ಜನ ಮುಸಲ್ಮಾನ ಯುವಕರನ್ನ. ಎಷ್ಟರ ಮಟ್ಟಿಗೆ ಗಬ್ಬೆದ್ದೋಗಿದೆ ಈ ಪೊಲೀಸ್ ಸಿಸ್ಟಮ್, ಎಷ್ಟರ ಮಟ್ಟಿಗೆ ಬರೀ ಮುಸಲ್ಮಾನ ಹುಡುಗರನ್ನ ಹುಡುಕಿ ಹುಡುಕಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರವರು ಅವರನ್ನ ಹುಡುಕಿ ಅರೆಸ್ಟ್ ಮಾಡುವಂತ ಕೃತ್ಯವನ್ನ ಮಾಡಿದ್ದಾರೆ. ಆದ್ರೆ ಗೌರವಾನ್ವಿತ ಜಡ್ಜ್, ಗೌರವಾನ್ವಿತ ನ್ಯಾಯಾಧೀಶರು ನನಗೆ ಬಂದಿರೋ ಸುದ್ದಿ, ಪೊಲೀಸ್ನವರು ಈ ಆರು ಜನರನ್ನ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡಿದಾಗ, ಬಹುಶಃ ಅವ್ರ ಮನೆಗೆ ಪ್ರೊಡ್ಯೂಸ್ ಮಾಡಿದ್ರು ಅಂತ ಅನ್ಕೋತೀನಿ, ಮಾಡಿದಾಗ ವಿಷಯ ಏನು ಅಂತ ಮನವರಿಕೆ ಮಾಡ್ಕೊಂಡಂತಹ ಜಡ್ಜು ಬಹುಶಃ ಇವ್ರದ್ದು ಹೋರಾಟ ನ್ಯಾಯಯುತವಾಗಿದೆ ಅಂತ ಅನ್ಸಿರ್ಬೇಕು ಅವ್ರಿಗೆ. ಅವ್ರಿಗೆ ಜೆ ಸಿಗೆ ಬರ್ದಿಲ್ಲ, ಜುಡಿಷಿಯಲ್ ಕಸ್ಟಡಿಗೆ ಕೊಡ್ಲಿಲ್ಲ ಅವ್ರನ್ನ. ಇದು ಬಹಳ ನನಗೆ ಆಶ್ಚರ್ಯ ತರುವಂಥದ್ದು. ಯಾಕಂದ್ರೆ ಆ ಜಡ್ಜ್ಗಳನ್ನ ಯಾವಾಗಾದ್ರೂ ಮನೆಗೆ ಪ್ರೊಡ್ಯೂಸ್ ಮಾಡಿದಾಗ ಅವ್ರು ಬೇಲ್ಗಳು ಕೊಡೋದು ತುಂಬಾ ತುಂಬಾ ಅಪರೂಪ. ಸಣ್ಣ ಪುಟ್ಟ ವಿಷಯನೇ ಇರಲಿ, ಮನೆಗಳಲ್ಲಿ ಬೇಲ್ ಕೊಡೋದಿಲ್ಲ, ನಾಳೆ ಕೋರ್ಟ್ಗೆ ಬನ್ನಿ ಅಂತ ಜೆಸಿಗೆ ಅವರು ಕಳಿಸ್ಕೊಡ್ತಾರೆ, ಮತ್ತೆ ನಾಳೆ ಬೆಳಿಗ್ಗೆ ಕೋರ್ಟ್ಗೆ ಬಂದಾಗ ಬೇಲ್ ಕೊಡುವಂಥದ್ದು. ಇದು ಸಾಕ್ಷಿಯಾಗಿ ನಾನೇ ಇದ್ದೀನಿ. ಆದ್ರೆ ಪುಣ್ಯಕ್ಕೆ ಈ ಆರು ಜನ ಏನು ಆರೋಪಿಗಳನ್ನ ಅಂತ ಕರ್ಕೊಂಡ್ರ ಪೊಲೀಸ್ನವರು, ಅವ್ರಿಗೆ ಆರು ಜನಕ್ಕೆ ಜಡ್ಜು ಬೇಲನ್ನ ಕೊಟ್ಟು ಕಳಿಸಿದರೆ ಪ್ರಕರಣ ಈಗ ನಡೀತಾ ಇದೆ. ಸನ್ಮಾನ್ಯ ರವಿಕೃಷ್ಣಾರೆಡ್ಡಿ ಅವರು ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರ ವಿರುದ್ಧ ಕಾನೂನು ಬಾಹಿರವಾದಂತಹ ಕ್ರಮಗಳನ್ನ ವಹಿಸುವಂತಹ ಪೊಲೀಸ್ನವ್ರಿಗೆ ಇದುವರೆಗೂ ಕೋರ್ಟ್ಗಳ ಮೂಲಕ ನಾವು ಸಾಕಷ್ಟು ಬುದ್ಧಿಯನ್ನು ಕಲಿಸುವಂತ ಕೆಲಸವನ್ನ ಮಾಡಿದೀವಿ. ಇದು ಕೂಡ ಕೆ ಆರ್ ಎಸ್ ಪಕ್ಷದ ನ್ಯಾಯಯುತವಾದ ಬೇಡಿಕೆ ಏನಿದೆ, ಆಗ್ರಹ ಏನಿದೆ, ಅದಕ್ಕೆ ತಡೆಯನ್ನುಂಟು ಮಾಡಿರುವಂತಹ ಪೊಲೀಸ್ನವ್ರ ವಿರುದ್ಧ ನಾವು ಕಾನೂನು ಕ್ರಮಕ್ಕೆ ಮುಂದಾಗ್ತೀವಿ. ಅವರಿಗೆ ಕಾನೂನು ಪ್ರಕಾರದ ಶಿಕ್ಷೆಯನ್ನ ಕೊಡಿಸೋರ್ಗು ನಾವು ಸುಮ್ಮನೆ ಇರೋದಿಲ್ಲ. ಲೋಕಾಯುಕ್ತರ ಏನು ಆಸ್ತಿ ಘೋಷಣೆ ಆಗ್ಬೇಕು ಅನ್ನುವಂತ ನಮ್ದು ಏನು ಆಗ್ರಹ ಇದೆ, ಅದನ್ನ ಮುಂದುವರಿಸ್ತೀವಿ. ಇಡೀ Karnataka ನಮ್ಮ ಜೊತೆ ನಿಲ್ಬೇಕು ಅನ್ನುವಂತಹ ಮನವಿಯನ್ನ ಮಾಡಿದ್ದಾರೆ. ದಯಮಾಡಿ ಭ್ರಷ್ಟಾಚಾರದ ವಿರುದ್ಧ ಯಾರೇ ಹೋರಾಟ ಮಾಡಿದ್ರು ಕೂಡ ಅವ್ರ ಜೊತೆ ನಿಲ್ಬೇಕಾಗಿರುವಂತದ್ದು ನಮ್ಮೆಲ್ಲರ ಕರ್ತವ್ಯ ಇದೆ, ನಮ್ಮೆಲ್ಲರ ಧರ್ಮ ಇದೆ. ಭ್ರಷ್ಟಾಚಾರ ಇವತ್ತು ಯಾವ ಮಟ್ಟಕ್ಕೆ ಮುಗಿಲು ಮುಟ್ಟಿದೆ ಅಂತಂದ್ರೆ, ಬಿಜೆಪಿ ಇದ್ದಾಗ ಭ್ರಷ್ಟಾಚಾರ ಓಕೆ, ಕಾಂಗ್ರೆಸ್ ಇದ್ದಾಗ ಅದು ನೂರ ಪಟ್ಟು ಭ್ರಷ್ಟಾಚಾರವೇ ಆಗ್ತಾ ಇದೆ ಇಲ್ಲಿ, ಮತ್ತೇನಾಗ್ತಾ ಇಲ್ಲ. ಕಾಂಗ್ರೆಸ್ ಬೇರೆ ಅಲ್ಲ, ಬಿಜೆಪಿ ಬೇರೆ ಅಲ್ಲ, ಜೆ ಡಿ ಎಸ್ ಬೇರೆ ಅಲ್ಲ ಅನ್ನುವಂತಹ ಒಂದು ವಾತಾವರಣ. ಜೆ ಸಿ ಬಿ ಏನು ಜೆ ಸಿ ಬಿ ಅಗದು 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 ನುಂಗಾಕುವಂಥದ್ದು. ಜೆ ಅಂದ್ರೆ ಜನತಾದಳ, ಸಿ ಅಂದ್ರೆ ಕಾಂಗ್ರೆಸ್, ಬಿ ಅಂದ್ರೆ ಬಿಜೆಪಿ. ಈ ಮೂರು ಜನರು ಒಂದೇ ರೀತಿಯಾದಂತಹ ಘಟಸರ್ಪಗಳು, ಒಂದೇ ರೀತಿಯಾದಂತಹ ರಣಹದ್ದುಗಳು, ಒಂದೇ ರೀತಿಯಾದಂತಹ ಕಾಡು ಮೃಗಗಳು, ಒಂದೇ ರೀತಿಯಾದ ಹೈನಾಗಳು. ಇವು ಸತ್ತಂತವ್ರನ್ನು ಬಿಡೋದಿಲ್ಲ, ಕಿತ್ಕೊಂಡ್ ತಿನ್ನುವಂಥವ್ರು. ಇವ್ರ ವಿರುದ್ಧ ಅವ್ರು ಹೋರಾಟ ಮಾಡಕೊಂಡಿದ್ದಾರೆ ಕೆ ಆರ್ ಎಸ್ ನವರು. ಅವ್ರಿಗೆ ಶುಭವಾಗ್ಲಿ. ಟಿವಿ ಫೋರ್ಟೀನ್ ಅವ್ರ ಜೊತೆಲಿರುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಸದ್ಯಕ್ಕೆ ಈ ವಿಚಾರವನ್ನ ನಿಮ್ ಮುಂದೆ ಇಟ್ಟಿದ್ದೀವಿ. ಅವರ ಭ್ರಷ್ಟಾಚಾರದ ಹೋರಾಟದ ಜೊತೆಲಿ ನಿಲ್ಲೋದು ಬಿಡೋದು, ಅಥವಾ ಈ ಭ್ರಷ್ಟ ರಾಜಕಾರಣಿಗಳ ಜೊತೆಯಲ್ಲಿ ಕೈ ಜೋಡಿಸ್ತೀರಾ? ಯೋಚನೆ ನಿಮ್ದು, ವಿಷಯ ನಮ್ದು. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್. ಆರೋಪಿ ನಂಬರ್ ಒನ್ ಮೊಹಮ್ಮದ್ ಹಾಸಂ. ಆರೋಪಿ ನಂಬರ್ ಮೊಹಮ್ಮದ್ ಹಾಶಂ. ಎರಡನೇ ಆರೋಪಿ ಮೊಹಮ್ಮದ್ ರಹೀಂ. ಮೂರನೇ ಆರೋಪಿ ಫಾರೂಕ್ ಅಹಮದ್. ನಾಲ್ಕನೇ ಆರೋಪಿ ಸೈಯದ್ ಹಾಸಂ. ಐದನೇ ಆರೋಪಿ ಅಕ್ಬರ್ ಬಿನ್ ಅಮೀರ್ ಜಾನ್. ಆರನೇ ಆರೋಪಿ ನಾಶಿರ್ ಪಾಷಾ. ಈ ಆರು ಆರೋಪಿಗಳು ಏನು ಕೆ ಆರ್ ಎಸ್ ಪಕ್ಷದಿಂದ ಅರೆಸ್ಟ್ ಮಾಡಲ್ಪಟ್ಟಂತಹ, ಲೋಕಾಯುಕ್ತ ಕಚೇರಿಗೆ ಹೋಗಿ ಏನು ದೊಂಬಿ ಮಾಡಿದ್ರು, ಗಲಾಟೆ ಮಾಡಿದ್ರು ಅಂತ ಹೇಳ್ತಾ ಇದಾರಲ್ಲ, ಅವರನ್ನ ಏನು ಆರು ಜನನ ಅರೆಸ್ಟ್ ಮಾಡಿದ್ದಾರೆ. ಆ ಆರು ಜನರು ಕೂಡ ಮುಸಲ್ಮಾನರು. ಪೊಲೀಸ್ನವರು ಮೊದಲು ಆರೋಪ ಮಾಡಿದ್ದು ರಘು ಜಾಣಗೆರೆ ಉಪಾಧ್ಯಕ್ಷರು ಅವರು ಮೇಲೆ. ಆರೋಪಿ ನಂಬರ್ ಒನ್ ಏನು ಅವರ ಕಂಪ್ಲೇಂಟ್ ಪ್ರಕಾರ ರಘು ಜಾಣಗೆರೆ ಮತ್ತು ಹದಿನೈದರಿಂದ ಇಪ್ಪತ್ತು ಸಹಚರರು ಅಂತ. ಆದ್ರೆ ಅರೆಸ್ಟ್ ಮಾಡಿ ಕೋರ್ಟ್ ಬಿಟ್ಟಿದ್ ಮಾತ್ರ ಆರು ಜನ ಮುಸಲ್ಮಾನ ಯುವಕರನ್ನ. ಎಷ್ಟರ ಮಟ್ಟಿಗೆ ಗಬ್ಬೆದ್ದೋಗಿದೆ ಈ ಪೊಲೀಸ್ ಸಿಸ್ಟಮ್.